ಅಕ್ಕ, ಯಾಕೆ ಅಳ್ತಿದ್ಯಾ? ಏನಾಯ್ತೆ? ಅಮ್ಮ ಹೊಡೆದ್ರು ಅಂತ ಬೇಜಾರಾಯ್ತಾ? ಸಾರಿ ಅಕ್ಕ. ಅಮ್ಮ ಏನು ಮಾಡ್ಬೇಡ ಅಂತೀವಿ, ಅದನ್ನೇ ಮಾಡುತ್ತೆ ಅಕ್ಕ. ಸಾರಿ ಅಕ್ಕ. ಪರವಾಗಿಲ್ಲ ಬಿಡು ಅನಿತಾ, ಆ ಥರ ಏನಿಲ್ಲ, ನಂಗೆ ಬೇಜಾರೇನಿಲ್ಲ. ಅಮ್ಮ ನಿಂಗೆ ಅಷ್ಟೊಂದು ಹಿಂಸೆ ಕೊಟ್ಟರು ನೀನು ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂತೀಯಲ್ವಾ? ನೀನು ಅಮ್ಮನ ಬಿಟ್ಕೊಡೋದೇ ಇಲ್ಲ. ಆದರೂ ಅಮ್ಮ ಹೆಂಗಾಡುತ್ತೆ ಅಂದ್ರೆ ಅಮ್ಮ ಒಂಥರ ರಾಕ್ಷಸಿ ಥರ ಆಡುತ್ತೆ ಅಲ್ವಾ? ಥೂ, ನಾನು ಎಷ್ಟು ಸತಿ ಹೇಳ್ತೀನಿ ಅಮ್ಮ ಹಂಗೆ ಆಡ್ಬೇಡ ಕಣಮ್ಮ ಅವಳ ಜೊತೆ ಅಂತ. ಆದರೂ ಹಂಗೆ ಆಡುತ್ತೆ ನಮ್ಮಮ್ಮ. ನಮ್ಮಮ್ಮ ಸ್ವಲ್ಪನೂ ಮಾನವೀಯತೆನೇ ಇಲ್ಲ. ಹಾಗೇನಿಲ್ಲ ಬಿಡು ಅನಿತಾ, ಅದೆಲ್ಲ ಏನು ದೊಡ್ಡ ವಿಷಯ ಅಲ್ಲ. ಇನ್ನೇನು ದೊಡ್ಡ ವಿಷಯ ಅಲ್ಲದೆ ಇನ್ನೇನು? ದಿನಾ ನಿನ್ಗೆ ಯಾವಾಗಲೂ ಬೈಕೊಂಡು ಹೊಡ್ಕೊಂಡು ಬೈಕೊಂಡು ಹೊಡ್ಕೊಂಡು ಇರುತ್ತಲ್ಲ. ಯಪ್ಪ, ಯಾಕೆ ಹಿಂಗೆ ಆಡುತ್ತೆ ಅಮ್ಮ? ಅಮ್ಮ ಯಾವಾಗ ಬದಲಾಗುತ್ತೋ ನಾನಂತೂ ಗೊತ್ತು, ನಂಗಂತೂ ಗೊತ್ತಿಲ್ಲ ಕಣಪ್ಪ. ಅಮ್ಮ ಯಾವಾಗ ಬದಲಾಗುತ್ತೋ ಅಂತ ಕಾಯ್ತಾ ಇದ್ದೀನಿ ನಾನು. ಅಮ್ಮ ಯಾವಾಗಲೂ ನಿನ್ನ ಬೈತಾನೆ ಇರುತ್ತೆ. ನಂಗಂತೂ ಸಖತ್ ಬೇಜಾರಾಗುತ್ತೆ ಗೊತ್ತಾ ಈ ಮನೇಲಿ ಇರೋಕ್ಕೆ. ಆದರೂ ನನ್ನ ನೆನೆಸ್ಕೊಂಡ್ರೆ ತುಂಬ ಪಾಪ ಅನ್ಸುತ್ತೆ. ಸಾರಿ ಅಕ್ಷತಾ, ಪ್ಲೀಸ್ ಅಕ್ಷತಾ, ಕ್ಷಮಿಸ್ಬಿಡು. ಬಿಡು ಅನಿತಾ, ಆ ಥರ ಏನು ಬೇಜಾರೇನಿಲ್ಲ, ಪರವಾಗಿಲ್ಲ ಬಿಡು. ನೀನು ಅನ್ಕೊಂತೀಯ ಎಲ್ಲಾನು ಪರವಾಗಿಲ್ಲ ಪರವಾಗಿಲ್ಲ ಅಂತ, ಆದ್ರೂ ನೀನು ಬ ಸಕ್ ಅಮ್ಮ ಸಖತ್ತಂದ್ರೆ ಸಖತ್ ಹಿಂಸೆ ಕೊಡುತ್ತೆ ನನಗೆ. ನೋಡ್ತಾನೆ ಇದ್ದೀನಿ ನಾನು ನಾನು ನೋಡ್ತಾನೆ ಇರ್ತೀನಿ. ಒಂದಿನ ಮತ್ತೆ ಸರಿಯಾಗಿ ಬೈಸ್ಕೊಳ್ತೀನಿ ಅಮ್ಮ ನನ್ನ ಕೈಲಿ. ನಾನು ಅಮ್ಮ ಹಿಂತಿರುಗಿ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಇಲ್ಲ ಅಂದರೆ ಇನ್ನೊಂದ್ಸಲ ಬೈದೇ ಬಿಡ್ತೀನಿ ಕಣೆ ಅನ್ನಿ ಅಕ್ಷತಾ. ಅಯ್ಯೋ, ಹಾಗೆಲ್ಲ ಅನ್ಬೇಡ, ಸುಮ್ಮನಿರು. ಅದಕ್ಕೂ ಆಮೇಲೆ ನಾನೇ ಹೇಳ್ಕೊಟ್ಟಿದ್ದೀನಿ ಅಂತ ಮತ್ತೆ ಹೊಡೆಯುತ್ತೆ. ಆಮೇಲೆ ನನಗೆ ತುಂಬ ಕಷ್ಟ ಆಗೋದು. ನೀನು ಆ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡ. ಹೌದು ಅಲ್ವಾ? ಅದಕ್ಕೂ ನಿನಗೆ ಹೊಡೆಯುತ್ತೆ, ನನ್ನನ್ನು ಬೇನು ಬೈಯಲ್ಲ, ನಿನ್ನನ್ನೇ ಬಂದು ಹೊಡೆಯುತ್ತೆ. ಅದಕ್ಕೂ ನನಗಂತೂ ಸಖತ್ ಬೇಜಾರಾಗೋಗ್ಬಿಟ್ಟಿದೆ ಕಣೆ ಈ ಮನೇಲಿ. ಯಪ್ಪ ಯಮ್ಮ, ಯಾಕೆ ಹಿಂಗೆ ಆಡುತ್ತೋ? ನನಗಂತೂ ಬೇಜಾರಂದ್ರೆ ಬೇಜಾರು. ಅದೇನೋ ಗೌಡ್ರ ಮಗನ ಜೊತೆ ಮಾತಾಡ್ತಾ ಇದ್ದಂತಲ್ಲ, ನೀನು ಯಾಕೆ ಮಾತಾಡಕ್ಕೆ ಹೋಗಿದ್ದೆ? ಹಾಂ, ನನಗೆ ಗೊತ್ತು ನಿನಗೂ ಅವನಿಗೂ ಏನು ಸಂಬಂಧ ಇಲ್ಲ ಅಂತ. ನಾನು ಅವನು ಇಷ್ಟಪಡ್ತಿರೋದು ನೀನೆಲ್ಲ ನನಗೆ ಗೊತ್ತು. ಆದರೂ ಅಮ್ಮ ಹಂಗೆ ಅನ್ಕೊಳ್ಳೋದೇ ಇಲ್ಲ. ನೀನೇನಕ್ಕೆ ಮಾತಾಡಕ್ಕೆ ಹೋಗಿದ್ದೆ ಅವನ ಕೈಲಿ? ಮಾತಾಡಬೇಡ ನೀನು ಅವನ ಜೊತೆ ಇನ್ನ. ಇಲ್ಲ ಅನಿತಾ, ನಾನೇನು ಮಾತಾಡಿಲ್ಲ. ಅವನೇ ಮಾತಾಡಿಸ್ತಾ ಅಷ್ಟೇ, ಫ್ರೆಂಡ್ ಅಲ್ವಾ ಅಂತ ಮಾತಾಡಿಸ್ತಾ. ನಾನು ಅಷ್ಟೇ ಮಾತಾಡ್ಸ್ಬಿಟ್ಟು ಹೋಗ್ಬಿಟ್ಟೆ. ನಾನು ಅಪ್ಪರ ಹೊತ್ತು ಮಾತಾಡ್ನೂ ಇಲ್ಲ. ಅಮ್ಮ ನೋಡ್ಬಿಟ್ಟು ಏನೋ ಮಾತಾಡಿದ್ದೀನಿ ಅನ್ಕೊಂಡು ಸುಮ್ಮನೆ ಸುಮ್ಮನೆ ಬೈಯುತ್ತೆ. ನಂಗೆ ಗೊತ್ತು ಕಡೆ ನೀನೇನು ಮಾತಾಡಲ್ಲ ಅಂತ. ನಿನ್ಗೆ ಗೊತ್ತು ನೀನು ಏನು ಮಾತಾಡಲ್ಲ ಅಂತ. ಆದರೂ ಅಮ್ಮಂಗೆ ಅನ್ಕೊಳ್ಳೋದಿಲ್ಲ. ನೀನು ಏನಕ್ಕೆ ಮಾತಾಡಕ್ಕೆ ಹೋಯ್ತೀಯಾ? ಮಾತಾಡಲೇ ಬೇಡ ಬಿಡು. ಅದು ಆಂಟಿ ಕೈಲಿ ಕರ್ಕೊಬಂದಿದ್ಯಾ, ಆಂಟಿಗೆ ಹೇಳಿ ಕರ್ಕೊಬಂದಿದ್ಯಾ? ಆಂಟಿನೂ ಬಂದು ಬಡ ಬಡ ಅನ್ನುತ್ತೆ. ಇವಾಗ ಮತ್ತೆ ಹೊಡ್ಸ್ಕೊಂಡಿದ್ದು ನೀನೇ ತಾನೇ? ಆಂಟಿಗೇನು ಕೇಳಕ್ಕೆ ಹೋಗಿದ್ದೆ ನೀನು? ನೀನು ಆಂಟಿ ಕೇಳ್ಬಿಟ್ಟು ಏನಕ್ಕಪ್ಪ ಕರ್ಕೊಬಂದೆ? ಆಂಟಿ ನೀನು ಹೇಳ್ಬಾರ್ದಿತ್ತು, ಸುಮ್ಮನೆ ಇರಬೇಕಿತ್ತು. ಇಲ್ಲ ನೋಡಿ, ಇವಾಗ ಹೊಡ್ಸ್ಕೊಂಡಿದ್ದಾರು ನೀನೇ ತಾನೇ? ಆಂಟಿ ಬಂದು ಹೊಡ್ಸ್ಕೊತಾ? ನೀನೇ ಹೊಡ್ಸ್ಕೊಂಡಿದ್ದು. ಅದಕ್ಕೆ ಹೇಳೋದು ಯಾರಿಗೂ ಹೇಳ್ಬೇಡ ಅಂತ. ಇಲ್ಲ ಅನಿತಾ, ನಾನೇನು ಹೇಳಿಲ್ಲ ಅನಿತಾ. ಆಂಟಿನೇ ಬಂದು ಕೇಳಿದ್ದು. ನಾನು ಬೇಡ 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 ಅಂದ್ರೆ ಬಂದು ಕೇಳ್ತು ಅಷ್ಟೇ. ನಾನು ಬೇಡ ಅಂತಾನೆ ಅಂದಿದ್ದು, ಬರಬೇಡಿ ಅಂದ್ರೆ ಬಂತು. ಹೌದು ಬಿಡು, ಬೆಳ್ ಬೆಳಗ್ಗೆನೆ ಆ ಹೆಣ್ಮಕ್ಳನ್ನ ಕಾಡಲ್ಲಿ ನೋಡಿದ್ರೆ ಅವ್ರಿಗೂ ಬೇಜಾರಾಗಿರುತ್ತೆ, ಅದಕ್ಕೆ ಬಂದಿರ ಬಂದಿರ್ತಾರೆ. ನೀನು ಯಾಕೆ ಹೋಯ್ತೀಯಾ? ಅಮ್ಮ ಹೇಳಿದ್ರು ಹೋಗ್ಬೇಡ ನೀನು, ಸುಮ್ಮನಿರು. ಚಿಕ್ಕಮ್ಮ ಹೇಳಿದ್ರು ಹೋಗ್ಲಿಲ್ಲ ಅಂದ್ರೆ ಚಿಕ್ಕಮ್ಮ ಅದಕ್ಕೂ ಹೊಡೆಯುತ್ತೆ ಗೊತ್ತಾ? ಹೆಂಗ್ ಹೊಡೆಯುತ್ತೆ ನೋಡು, ನೀನು ನೋಡಿದ್ಯಾ? ನೀನು ತುಂಬಾ ನೋವಾಗುತ್ತೆ ಗೊತ್ತಾ? ನನಗೆ ತುಂಬ ಬೇಜಾರಾಗುತ್ತೆ ಕಡೆ ನಿನ್ಗೆ ಹಿಂಗೆ ಹಿಂಸೆ ಕೊಡೋದು ನೋಡಿ. ಆದರೂ ನಮ್ಮ ಕೈಲಿ ಏನೂ ಮಾಡೋಕ್ಕಾಯ್ತಿಲ್ಲ ಅಂತ ನನಗೆ ಬೇಜಾರಾಗುತ್ತೆ. ನಾನು ಹೋಗಿ ಕೇಳೋಕ್ಕೂ ಆಗಲ್ಲ, ಆ ಥರ ಮಾಡಮ್ಮ ಈ ಥರ ಮಾಡಮ್ಮ ಅಂತ. ಸುಮ್ಮನೆ ಏನೋ ಒಂದು ಮಾತಾಡುತ್ತಾನೆ ಇರುತ್ತೆ, ಏನೋ ಒಂದು ಬೈತಾನೆ ಇರುತ್ತೆ, ಹೊಡೆತಾನೆ ಇರುತ್ತೆ. ನನಗಂತೂ ಬೇಜಾರಂದ್ರೆ ಬೇಜಾರಾಗೋಗ್ಬಿಟ್ಟಿದೆ ಅತ್ತೆ. ಬಿಡು, ನನ್ನ ವಿಷಯಕ್ಕೆ ನೀನೇನಕ್ಕೆ ಬೇಜಾರು ಮಾಡ್ಕೊಂತೀಯ? ಬೇಜಾರು ಮಾಡ್ಕೋಬೇಡ ಬಿಡು.
ಅಮ್ಮ ನೋಡಿ ಅದಕ್ಕೂ ಬೈಯುತ್ತೆ, ಏನೇನೋ ಹೇಳ್ಕೊಡ್ತೀನಿ ನನ್ನ ಮಗಳಿಗೆ ಅಂತ. ಹೋಗು ನೀನು, ನನ್ನ ಜೊತೆ ಏನೂ ಜಾಸ್ತಿ ಮಾತಾಡ್ಬೇಡ, ಹೋಗು. ನಿನ್ ಜೊತೆ ಮಾತಾಡಕ್ಕೂ ನನಗೆ ಸ್ವಾತಂತ್ರ್ಯ ಇಲ್ಲ. ಥೂ, ಬಿಡು ಅತ್ತೈ, ಸರಿ ಬಿಡು. ನನ್ನಿಂದಾನೇ ಅಲ್ವಾ ಎಲ್ಲ ಆಯ್ತಿರೋದು? ಹಾ, ನಾನೇ ತಾನೇ ಈ ಥರ ಎಲ್ಲ, ನನ್ನಿಂದಾನೇ ಅಲ್ವಾ? ನಾನಿಲ್ಲ ಅಂದ್ರೆ ಏನೋ ಪ್ರಾಬ್ಲಮ್ ಆಗಲ್ಲ ಯಾರಿಗೂ. ನನ್ನಿಂದನೇ ಎಲ್ಲರಿಗೂ ತೊಂದರೆ. ನಾನಂತೂ ಈ ಭೂಮಿ ಮೇಲಂತೂ ಬದುಕಿರಲ್ಲ ಅಯ್ಯಪ್ಪ.